ನೋಡಿದೆಯ ರಾಮ ನೋಡಿದೆಯ, ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಬೊಮ್ಮಿಗವ
ಹೌದು
ತನ್ನಂಗ ದಿಕ್ಕು ತಗ್ಗ ತಕ್ಕಿಟತೋ ಎಂದು ಕುಣಿಯುವ ಮೃಗವನಿ ನೋಡಿದೆಯ ರಾಮ. ನೋಡಿದೆಯ ರಾಮ ನೋಡಿದೆಯ ರಾಮ.
ಸ್ವಾಮಿ, ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಿಸುತ್ತಿರುವಂತಹ ಸಮಯದಲ್ಲಿ ಆ ಕಡೆ ನೋಡಿದಿರಿ, ಬಂಗಾರದ ಜಿಂಕೆಯೊಂದು ಅತ್ತಿಂದಿತ್ತ ಓಡಾಡುವ ಚಂದವನ್ನು ನೋಡಿ ಸ್ವಾಮಿ.
ರಮಣಿ, ಹ ಹ ಹ
ಆ ಜಿಂಕೆಯನ್ನು ಕಂಡಾಕ್ಷಣ ಎತ್ತಿ ಮುದ್ದಾಡಬೇಕು ಎಂಬ ಹಾಗೆ ಮನಸ್ಸಾಗುತ್ತಾ ಉಂಟು.
ಒಂದು ಬೋಡೆ ಏನೇ ಬೋಡೆ
ಆ ಜಿಂಕೆಯನ್ನು ತಂದು ಕೊಡುವಿರೆ
ಅರಸಿ
ಅರಳಿರಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ. ಅರದೀನಿ ಸುಮ್ಮಗಿ ಭ್ರಮೆಗೊಳ್ಳಬೇಡವೇ.
ಬೇಡ.
ಸರಸದ ಮೃಗವಲ್ಲವು
ಹೌದು
ಸರಸಿಜಾಪತಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟ ಕಾಡೆ.
ಹೌದು. ಸೀತಾ, ಪಂಚವಟಿಯ ಈ ವನ ಪ್ರದೇಶದಲ್ಲಿ ಕಾಲವನ್ನ ಕಳೆಯುತ್ತಿದ್ದಂತಹ ಸಂದರ್ಭ, ದೂರದಲ್ಲೊಂದು ಸ್ವರ್ಣವರ್ಣದ ಜಿಂಕೆಯನ್ನು ಕಂಡಂತಹ ನೀನು ಅದು ನನಗೆ ಬೇಕು ಎನ್ನುವ ಹಾಗೆ ಹೇಳ್ತಾ ಇದ್ದೀಯಲ್ಲ, ಅದು ನೀನು ತಿಳಿದಂತೆ ಸಾಮಾನ್ಯವಾದ ಜಿಂಕೆಯಲ್ಲ, ಅದೊಂದು ದುರುಳರ ಕಪಟ.
ಸ್ವಾಮಿ. ಹ್ಮ್ ಹ ಹ್ಮ್ ಹ್ಮ್ ಹೌದು. ಮತ್ತೆ? ಹ್ಮ್ ಇಲ್ಲ ಸ್ವಾಮಿ, ಆ ಜಿಂಕೆ ನನಗೆ ಬೇಕೇ ಬೇಕು.
ಅದರ ಆಸೆಯನ್ನ ಬಿಟ್ಟು ಬಿಡೆ. ನಾನಷ್ಟೇ ಬೇಡವೆಂದರೂ ಕೂಡ ಕೇಳುವವಳು ನೀನಲ್ಲ.
ಹ್ಮ್ ಹ ಹ್ಮ್
ಸರಿ, ಹಾಗಾದರೆ ನೀನು ಕಂಡಂತಹ ಜಿಂಕೆಯನ್ನ ತರುವುದಕ್ಕಾಗಿ ಇದು ನಾನೇ ಹೊರಟೆ.
ಆಗಲಿ.
ಮಂಗಳ ಮಧ್ಯಮತಾರಣಿಗೆ ಜಯ ಮಂಗಳ ಕೂರ್ಮ ಸ್ವರೂಪನಿಗೆ ಮಂಗಳವೇದು ತಾರಕ ಗೀತೆಯ ಮಂಗಳು.
ಬನ್ನಿ, ಪ್ರಸಾದ ಕೊಂಡೆ ಆವಡು ಕೆರೆಕಾಡು ಮೇಳದ ಶ್ರೀ ವಿನಾಯಕ ದೇವರನ್ನ ಇಲ್ಲಾಗಲಿ ದೇವರಿಗೆ ಕೊರ್ಲುದ ಗೆಜ್ಜೆ ಸೇವೆನ ಕೊಪ್ಪ ನಿಗಲು ಕೊರ್ನಂಚಿನ ಗೆಜ್ಜೆ ಸೇವಿನ ದೇವರು ಸಂತೋಷದ ಸ್ವೀಕಾರ ಮಲ್ತದು ಈ ಇಲ್ಲ.